ಹಲೋ ನಮಸ್ಕಾರ. ನನ್ನ ಹೆಸರು CRAZY STAR VENKATESH MELUKOTE. ನಾನು ಯೂಟ್ಯೂಬರ್. ನಾನು ನಿಮಗೆ ಈ ಥರ ಎಲ್ಲ ಹೇಳ್ಬಿಟ್ಟು ಯೂಟ್ಯೂಬ್ ಬೆಳಿಬೇಕು ಅಂತ ನಾನು ಮಾಡ್ತಾಯಿಲ್ಲ. ನನಗೆ ದೇವ್ರು ಕೊಟ್ಟಿದ್ದಾನೆ, ತಿನ್ನೋ ಊಟ ಕೆಲಸ ಎಲ್ಲ ಕೊಟ್ಟವನೇ. ನಾನು ಹೇಳೋದು ಅಂದರೆ, ಒಂದು ಹೆಣ್ಣಿಗೆ ಆಗಿದ್ದು ಅನ್ಯಾಯ ಇನ್ನೊಂದು ಹೆಣ್ಣಿಗೆ ಆಗ್ಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಯಾವುದೇ ಭಾಷೆ ಆಗಿರಲಿ, ಹೆಣ್ಣು ಎಲ್ಲರಿಗೂ ಒಂದೇ, ತಾಯಿ ಇದ್ದಂಗೆ. ತಪ್ಪು ಯಾರೇ ಆಗಿರಲಿ, ಗಂಡಾದರೂ ಶಿಕ್ಷೆ ಆಗಬೇಕು, ಹೆಣ್ಣಾದರೂ ಶಿಕ್ಷೆ ಆಗಬೇಕು. ಎಲ್ಲರೂ ಸ್ಟ್ರೈಕ್ ಮಾಡಿ ಆ ಹುಡುಗಿ ಆಗಿದ್ದ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು. ದಯವಿಟ್ಟು ನೋಡಿ, ನೀವು ಪ್ರಯತ್ನ ಮಾಡಿ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುತ್ತೆ. ನೀವು ಸುಮ್ಮನೆ ಇದ್ದರೆ ಯಾರಿಗೂ ನ್ಯಾಯ ಸಿಗಲ್ಲ. ನಾನೇನು ಬೆಳಿಬೇಕು ಅಂತ ಈ ಥರ ಎಲ್ಲ ಮಾಡಿಬಿಟ್ಟು ಯೂಟ್ಯೂಬ್ಗೆ ಹಾಕ್ಬಿಟ್ಟು ಬೆಳಿಬೇಕು ಅಂತೇನಿಲ್ಲ. ದೇವ್ರು ನನಗೆ ಕೆಲಸ ಕೊಟ್ಟವನೇ, ಎಲ್ಲ ಥರ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನೋಡಿ, ಆ ಹೆಣ್ಣಿಗೆ ನ್ಯಾಯ ಸಿಗಂಟ ಬಿಡಬೇಡಿ, ದಯವಿಟ್ಟು ಬಿಡಬೇಡಿ. 2012ರಲ್ಲಿ ಅಕ್ಟೋಬರ್ 9 ಆ ಹುಡುಗಿ ಬಸ್ ಇಳಿದು 4 ಗಂಟೆ 20 ನಿಮಿಷ ನೇತ್ರಾವತಿ ಹೊಳೆ ಹತ್ರ ಆ ಹುಡುಗಿನ ಕಿಡ್ನಾಪ್ ಮಾಡಿ, ಪೊಲೀಸ್ಗೆಲ್ಲ ಗೊತ್ತು ಆ ಊರಲ್ಲಿ ಸುಮಾರು 150 ಕೊಲೆ ಆಗಿದೆ ಆ ಧರ್ಮಸ್ಥಳ ಜಾಗದಲ್ಲಿ. ದೇವರೇನು ತಪ್ಪು ಮಾಡು ಅಂತ ಯಾರಿಗೂ ಹೇಳಿಲ್ಲ. ಒಟ್ಟು ಇವ್ರು ಮಾಡಿದ್ರಿಂದ ದೇವ್ರನ್ನ ಯಾರು ಬೈಯಕ್ಕೆ ಹೋಗ್ಬೇಡಿ. ದೇವರು ಮಂಜುನಾಥ ಎಲ್ರಿಗೂ ಬೇಕು ನಮಗೆ. ಶಿವ ಅವನು ಕಾಲಭೈರೇಶ್ವರ, ಪ್ರತಿಯೊಬ್ಬರು ಅವನು ಇಷ್ಟಪಡ್ತಾರೆ. ಯಾರು ಶಿವನ್ನ ಮಂಜುನಾಥನ ಯಾರು ಬೈಯಕ್ಕೆ ಹೋಗ್ಬೇಡಿ. ಇಲ್ಲಿ ಆಗಿದೆ ನೋಡಿ ಅನ್ಯಾಯ, ಅವನು ಹಿಡಿದ್ಬಿಟ್ಟು ಒಂದೊಂದೇ ಹೆಜ್ಜೆಗೂ ಒಂದೊಂದು ಪೀಸ್ ಕಟ್ ಮಾಡ್ದಂಗೆ, ಮಟನ್ ಕಟ್ ಮಾಡ್ದಂಗೆ ಕಟ್ ಮಾಡಿ ಪ್ರತಿಯೊಬ್ಬರು ಹೆಣ್ಣಿಗೂ ನ್ಯಾಯ ಸಿಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು ತಲೆ ಕೆಡಿಸ್ಕೋತಾ ಇಲ್ಲ. ಆ ಹುಡುಗಿ ಕೊಲೆಯಾಗಿ ಆ ದಿನ ಯಾರೋ ಬಂದು ಅವನ್ನೇ ತೈಕೊಂಡು ಹೋಗಿ ಅವನು ಹಿಂಸೆ ಕೊಟ್ಟು ಅವನನ್ನು 10 ವರ್ಷ 12 ವರ್ಷ ಜೈಲಿದ್ದು ಅವನು ಹೊರಗೆ ಬಂದು ಕಾನೂನು ಅವನು ತಪ್ಪಿಲ್ಲ ಅಂತ ಹೇಳಿದ್ರು. ಜನ ಗೊತ್ತಾದರೂ ಸುಮ್ಮನೆ ಇದ್ದೀರ. ಇದಕ್ಕೆ ತರಟೆ ತಗೊಳ್ಳಿ, ಯಾರು ಭಯ ಬೀಳಬೇಡಿ. ಇವತ್ತು ನಾವು ಬೇಗ ಸಾಯ್ತೀವಿ, ಅವ್ರು ಸ್ವಲ್ಪ ಲೇಟಾಗಿ ಸಾಯ್ತಾರೆ. ಆದರೆ ನಾವು ಒಳ್ಳೆ ರೀತಿಲಿ ಸಾಯ್ತೀವಿ, ಅವ್ರು ಹಂಗೆ ಸಾಯಲ್ಲ. ರೋಡಲ್ಲಿ ಅವ್ರನ್ನ ನೋಡೋಕ್ಕಾಗಲ್ಲ, ನಾಯಿಗಿಂತ ಕಡೆಯಾಗೋಗಿರ್ತದೆ. ಮನ್ಸನಿಗೆ ಇರಬೇಕು, ಒಳ್ಳೆ ರೀತಿ ಇರಬೇಕು. ಒಬ್ಬನ್ನ ಈ ಥರ ಎಲ್ಲ ಮಾಡಿ ನಿಮ್ಮ ಅಕ್ಕ ತಂಗಿಗೆ ಯಾರು ಮಾಡಿಬಿಟ್ರೆ ಸುಮ್ಮನೆ ಇರ್ತೀರಾ?
ಬೇರೆ ಅಕ್ಕ ತಂಗಿದನ್ನ ನೋಡ್ತೀರ. ಅದೇ ನಿಮ್ಮ ಅಕ್ಕ ತಂಗಿ ಏನಾರು ಆಗ್ಬಿಟ್ರೆ ಎಲ್ಲ ನುಗ್ಬಿಟ್ಟು ಆ ಹ್ಞೂ ಅಂತೀರ. ಎಲ್ಲರೂ ಅಕ್ಕ ತಂಗಿರ್ತಾರನೇ ನೋಡಬೇಕು. ಇದಕ್ಕೆ ಕಾನೂನು ನ್ಯಾಯ ಸಿಗಬೇಕು. ದಯವಿಟ್ಟು ರಾಜಕೀಯದವರು ಸಪೋರ್ಟ್ ಮಾಡ್ತಾ ಇಲ್ಲ, ಫಿಲಮ್ ಫೀಲ್ಡವರು ಸಪೋರ್ಟ್ ಮಾಡ್ತಾ ಇಲ್ಲ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಯಾವ್ದಾರ ಕಾವೇರಿ ಗಲಾಟೆ ಆದರೆ ಸುಮ್ಮನೆ ಯಾರೋ ಮೇಲೆ ಹೋಗ್ಬಿಡ್ತಾರೆ. ಅದ್ಯಾರೋ ಒಬ್ಬ ಬಸ್ ಸ್ಟ್ರೈಕು ಅಂದ್ರೆ ಅಲ್ಲಿ ಹೋಗ್ಬಿಡ್ತಾರೆ. ಸುಮ್ಮನೆ ಯಾವ ಜಾತಿ ಈ ಜಾತಿ ಅಂತ ಕಿತ್ತಾಡ್ತಾರೆ. ಅವೆಲ್ಲ ಲೆಕ್ಕ ಬರಲ್ಲ. ಮೊದಲು ನೋಡಿ ಹೇಳ್ತೀನಿ ಕೇಳಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿ. ಯಾವುದೇ ಜಾತಿ ಆಗಿರಲಿ, ಎಲ್ಲ ಒಂದೇ ಹೆಣ್ಣು. ನ್ಯಾಯ ಕೊಡ್ತಾನೋ ನ್ಯಾಯ ಉಳಿಸ್ತಾನೋ ಅವನೇ ನಿಜವಾದ ಮನುಷ್ಯ.